ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಇವತ್ತಿನ ವಿಷಯ ಬಗ್ಗೆ ಚರ್ಚೆ ಮಾಡ್ತೀವಿ ಅಂದ್ರೆ, ನಿನ್ನೆ ಎಂ ಐ ಗೆದ್ದ ನಂತರ RCB ತಂಡಕ್ಕೆ ಯಾವ ರೀತಿಯಾಗಿ ಹೆಲ್ಪ್ ಆಯಿತು, ಲಾಭ ಆಯಿತು, ಹಾಗೇನೆ ಇಲ್ಲಿ ಸಿ ಎಸ್ ಕೆ ಸೋತ ನಂತರ ಹಾರ್ದಿಕ್ ಪಾಂಡ್ಯ ಅವರು ಈ ಸಿ ಎಸ್ ಕೆ ಬಗ್ಗೆ ಹಾಗೆ ತಮ್ಮ ರೋಹಿತ್ ಬಗ್ಗೆ ಏನು ಹೇಳ್ತಾರೆ, ಬನ್ನಿ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಅದ್ರ ಜೊತೆಗೆ ಜೊತೆಗೆ ನಮ್ಮ ಪ್ಲೇ ಆಫ್ ಹಾದಿ, R C B play off ಹಾದಿ ಯಾವ ರೀತಿ ಇದೆ ಅಂತ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ, ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದರ I P L ನಲ್ಲಿ ನಿನ್ನೆ ಭರ್ಜರಿ ಎರಡು ಪಂದ್ಯ ಆಯಿತು. ಆ ಕಡೆ RCB ಗೆದ್ದಿತ್ತು, ಈ ಕಡೆ MI ಗೆದ್ದಿತ್ತು. ಎರಡು ತಂಡಗಳು ಗೆದ್ದು ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮತ್ತೆ ಬದಲಾವಣೆ ಕೂಡ ಆಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಇಲ್ಲಿ ಒಟ್ಟಾರೆಯಾಗಿ ಈ ಸ್ಕೋರ್ ಕಾರ್ಡ್ ನೋಡಿದ್ರೆ ಎಂ ಐದು ಇವಾಗ ಫಸ್ಟ್ ಬ್ಯಾಟಿಂಗ್ ಮಾಡ್ತಾರೆ. ಇಲ್ಲಿ ಸಿ ಎಸ್ ಕೆ ನೂರ ಎಪ್ಪತ್ತಾರನ್ನು ಇಲ್ಲಿ ಜಡೇಜಾ ಮತ್ತು ಶಿವಮ್ ದುಬೆ ಮತ್ತು ಆಯುಷ್ ಅದ್ಭುತವಾದಂಥ ಬ್ಯಾಟಿಂಗ್ ಕೂಡ ಆಡ್ತಾರೆ. ಇವರು ಐವತ್ಮೂರು ರನ್ ಮಾಡ್ತಾರೆ. ಅದ್ಭುತವಾದಂಥ ಬ್ಯಾಟಿಂಗು ಶಿವಮ್ ದುಬೆ ಐವತ್ತು ರನ್ ಮಾಡ್ತಾರೆ. ಈ ರೀತಿಯಾಗಿ ನೂರ ಎಪ್ಪತ್ತಾರು ರನ್ಗೆ ಹೋಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಮತ್ತೆ MI ಕಡೆಯಿಂದ ಬಿರುಸಿನ ಬ್ಯಾಟಿಂಗು. ಇವತ್ತು ರೋಹಿತ್ ಶರ್ಮಾ ಮಿಂಚಿದ್ದಾರೆ ಸಿ ಎಸ್ ಕೆ ವಿರುದ್ಧ. ರೋಹಿತ್ ಶರ್ಮಾ ನಲವತ್ತೈದು ಎಸೆತಗಳಲ್ಲಿ ಎಪ್ಪತ್ತಾರು ರನ್ ಮಾಡ್ತಾರೆ. ಬರೋಬ್ಬರಿ ಆರು ಸಿಕ್ಸರ್, ನಾಲ್ಕು ಬೌಂಡ್ರಿ ಮುಖಾಂತರ ಸಖತ್ತಾಗಿ ಆಟ ಆಡ್ತಾರೆ. ಇಲ್ಲಿ ಸೂರ್ಯಕುಮಾರ್ ಯಾದವ್ ಕೂಡ ಸಖತ್ತಾಗಿ ಆಟ ಆಡ್ತಾರೆ. ಮೂವತ್ತು ಎಸೆತಗಳಲ್ಲಿ ಅರವತ್ತೆಂಟು ರನ್ ಮಾಡ್ತಾರೆ. ಇವರು ಕೂಡ ಐದು ಸಿಕ್ಸ್, ಐದು ಬೌಂಡ್ರಿ ಮುಖಾಂತರ ಸಖತ್ತಾದಂತ ಬ್ಯಾಟಿಂಗ್ ಕೂಡ ಆಡಿದ್ದಾರೆ. ನಿನ್ನೆ ಅದ್ಭುತವಾದಂತಹ ಒಂದು ಬ್ಯಾಟಿಂಗ್ ಆಡಿದ್ರಿಂದ ಎಂ ಐ ರನ್ ರೇಟ್ ಮುಖಾಂತರ ಮೇಲಕ್ಕೆ ಹೋಗಿದ್ದಾರೆ. ಅವರು ಕೂಡ ಯಾವ ರೀತಿಯಾಗಿ ಮೇಲಕ್ಕೆ ಹೋದ್ರು ಕೂಡ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ RCB ತಂಡಕ್ಕೆ ಇನ್ನೂ ಆರು ಪಂದ್ಯ ಬಾಕಿ ಇದೆ. ಆರು ಪಂದ್ಯದಲ್ಲಿ ಕೇವಲ ಮೂರು ಗೆದ್ರೆ ಸಾಕು. ಅದು ಮೂರು ಬೆಂಗಳೂರಿನಲ್ಲಿದೆ. ಹಾಗಾಗಿ ಮೂರು ಪಂದ್ಯ ನಾವು ಗೆಲ್ಲಬೇಕು. ಗೆದ್ದು ಅಭಿಮಾನಿಗಳಿಗೆ ಅಭಿಮಾನಿಗಳಿಗೆ ಖುಷಿ ಕೊಡಬೇಕಂತ ಕೂಡ ಹೇಳ್ಬೋದಾಗಿದೆ. ನಮ್ಮ RCB ತಂಡ ಮೂರು ಪಂದ್ಯ ಗೆದ್ರೆ ಸಾಕು, ಹದಿನಾರು ಪಾಯಿಂಟ್ ಆಗುತ್ತೆ. ಏನು ತೊಂದರೆ ಇಲ್ಲ. ಮೂರು ಮೂರು ಅಂದ್ರೆ ಮೂರು ಸೋತ್ರು ಪರವಾಗಿಲ್ಲ, ನಮ್ಮ RCB ತಂಡ ಪ್ಲೇ ಆಫ್ಗೆ ಹೋಗುತ್ತೆ. ಒಂದು ವೇಳೆ ನಾಲ್ಕು ಅಥವಾ ಐದು ಪಂದ್ಯ ಗೆದ್ರೆ ನಾವು ಮೊದಲ ಮತ್ತು ಎರಡನೇ ಸ್ಥಾನದಲ್ಲಿ ಇರ್ತೀವಿ, ಒಂದು ಚಾನ್ಸ್ ಸಿಗುತ್ತೆ ಡೈರೆಕ್ಟ್ ಫೈನಲ್ಗೆ ಹೋಗೋಕ್ಕೆ. ಹಾಗಾಗಿ ನಮ್ಮ RCB ತಂಡಕ್ಕೆ ಇದು ಪ್ಲೇ ಆಫ್ ಹಾದಿ ಹೀಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ನಿನ್ನೆ ಒಂದು ಪ ಇಲ್ಲಿ MI ಗೆದ್ದ ನಂತರ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮತ್ತೆ ಚೇಂಜಸ್ ಕೂಡ ಆಗಿದೆ. ಪ್ರಥಮ ಸ್ಥಾನದಲ್ಲಿ ಜಿ ಟಿ ಇದ್ದಾರೆ. ಅದ್ಭುತವಾದಂತ ಒಂದು ಪ್ರಥಮ ಸ್ಥಾನ ಕಾಯ್ದುಕೊಂಡಿದೆ. ಅವರು ಏಳು ಪಂದ್ಯ, ಐದು ಗೆಲುವು, ಎರಡು ಪಾಯಿಂಟ್, ಎರಡು ಸೋಲು ಮುಖಾಂತರ ಹತ್ತು ಪಂದ್ಯದಲ್ಲಿ ಒಂದು ಹತ್ತು ಪಾಯಿಂಟ್ ಇದೆ ಅಂತ ಕೂಡ ಹೇಳ್ಬೋದು. ಎರಡನೇ ಸ್ಥಾನದಲ್ಲಿ ಡಿ ಸಿ ಇದೆ. ಡಿ ಸಿ ಕೂಡ ಹತ್ತು ಪಾಯಿಂಟು ಸೇಮು. ಏಳು ಪಂದ್ಯದಲ್ಲಿ ಐದು ಗೆಲುವು, ಎರಡು ಸೋಲು, ಹತ್ತು ಪಾಯಿಂಟ್ ಇದೆ. ಮೂರನೇ ಸ್ಥಾನದಲ್ಲಿ RCB ತಂಡ ಬಂದು ಕೂತಿದ್ದಾರೆ. ನಿನ್ನೆ ಒಂದು ಅದ್ಭುತವಾದಂತಹ ಪ್ರದರ್ಶನ ವಿರಾಟ್ ಕೊಹ್ಲಿ ಮತ್ತು ನಮ್ಮ ಕಡೆಯಿಂದ ಸಖತ್ತಾದಂತಹ ಒಂದು ಪಡಿಕಲ್ ಅವರು ಬ್ಯಾಟಿಂಗ್ ಕೂಡ ಆಡಿದ್ರು. ಅವರಿಂದ ನಾವು ಇವತ್ತು ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮೂರನೇ ಸ್ಥಾನಕ್ಕೆ ಬಂದೀವಿ. ಅವರು ಕೂಡ ಸಖತ್ತಾದಂತ ಆಟ ಆಡಿದ್ರು. ನಿನ್ನೆ ಖುಷಿ ಆಯಿತು. ಮೂರು ಅಂದ್ರೆ ಎಂಟು ಪಂದ್ಯದಲ್ಲಿ ಐದು ಗೆಲುವು, ಮೂರು ಸೋಲು ಮುಖಾಂತರ ಈ ಹತ್ತು ಪಾಯಿಂಟ್ಗಳಿಂದ ಮೂರನೇ ಸ್ಥಾನದಲ್ಲಿ, ರನ್ ರೇಟ್ ಮುಖಾಂತರ ಕೆಳಗಡೆ ಇದ್ದೀವಿ ಅಂತ ಕೂಡ ಹೇಳ್ಬೋದಿದೆ. ಹಾಗೆ ನಾಲ್ಕನೇ ಸ್ಥಾನದಲ್ಲಿ ಪಿ ಬಿ ಕೆ ಎಸ್ ಪಂಜಾಬ್ ಇದ್ದಾರೆ. ಅವರು ಕೂಡ ಎಂಟು ಪಂದ್ಯದಲ್ಲಿ ಮೂರು ಮೂರು ಸೋಲು, ಎರಡು ಐದು ಗೆಲುವು, ಇವರು ಕೂಡ ಹತ್ತು ಪಾಯಿಂಟ್ ಇದೆ. ಎಲ್ ಎಸ್ ಜಿ ಕೂಡ ಐದನೇ ಸ್ಥಾನದಲ್ಲಿ, ಇವರು ಕೂಡ ಹತ್ತು ಪಾಯಿಂಟ್ ಇದ್ದಾರೆ. ಇವಾಗ MI ಗೆದ್ದ ನಂತರ ಮತ್ತೆ ಎಂಟು ಪಾಯಿಂಟ್ಗಳಿಂದ ಆರನೇ ಸ್ಥಾನದಲ್ಲಿ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಏಳನೇ ಸ್ಥಾನಕ್ಕೆ ಮತ್ತೆ ಕುಸಿದಿದ್ದಾರೆ ಕೆ ಕೆ ಆರ್ ತಂಡ. ಅವರು ಕೂಡ ಆರು ಪಾಯಿಂಟು.
ಇದ್ದಾರೆ ಏಳನೇ ಸ್ಥಾನ, ಎಂಟನೇ ಸ್ಥಾನದಲ್ಲಿ, ಒಂಬತ್ತನೇ ಸ್ಥಾನದಲ್ಲಿ ಎಸ್ ಆರ್ ಎಚ್, ಹತ್ತನೇ ಸ್ಥಾನದಲ್ಲಿ ಸಿ ಎಸ್ ಕೆ. ನಿನ್ನೆ ಸೋತು ಕೂಡ ಕೆಳಗಡೆ ಹೋಗಿದ್ದಾರೆ. ಈ ರೀತಿಯಾಗಿ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮೇಲೆ ಕೆಳಗಡೆ ಆಗ್ತಾ ಇದೆ. ಇಲ್ಲಿ ನಮಗಂತೂ ಖುಷಿ ಆಗ್ತದೆ. RCB ಮೂರನೇ ಸ್ಥಾನ ಪ್ಲೇ ಆಫ್ ಹಾದಿಗೆ ಒಂದು ಸುಲಭ ಮಾಡಿಕೊಂಡಿದ್ದಾರೆ. ಕೇವಲ ಮೂರು ಪಂದ್ಯ ಗೆಲ್ಬೇಕು, ಇನ್ನು ನಾವು ಆರಾಮಾಗಿ ನಮ್ಗೆ ಯಾರು ಕೈ ಹಿಡಿಯಲ್ಲ. ಮೂರು ಪಂದ್ಯ ಗೆದ್ರೆ ಸಾಕು, ನಾವು ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮೇಲಕ್ಕೆ ಹೋಗ್ತೀವಿ, ಪ್ಲೇ ಆಫ್ಗೆ ಹೋಗ್ತೀವಿ ಅಂತ ಕೂಡ ಹೇಳಬಹುದಾಗಿದೆ. ಇಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ಕೆಲವೊಂದು ಮಾತು ಏನ್ ಹೇಳ್ತಾರೆ ಅಂದ್ರೆ, ಹಾರ್ದಿಕ್ ಪಾಂಡ್ಯ ಅವರು ಸಖತ್ತಂತ ಮತ್ತು ರೋಹಿತ್ ಶರ್ಮಾ ಅವರು ಇವತ್ತು ಆಡಿದ್ದು ನಮಗಂತೂ ಖುಷಿ ಆಯ್ತು. ಯಾಕಂದ್ರೆ ಅವರು ಕಂಬ್ಯಾಕ್ ಆಗಬೇಕು, ಅವ್ರು ಕಂಬ್ಯಾಕ್ ಆದ್ರೆ ನಾವು ಪ್ಲೇ ಆಫ್ ಹಾದಿ ಸುಲಭವಾಗುತ್ತೆ. ಹಾಗಾಗಿ ರೋಹಿತ್ ಶರ್ಮಾ ದೊಡ್ಡ ಆಟಗಾರ, ಇವರು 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 ಪ್ಲೇ ಆಫ್ಗೆ ಬರ್ತಾರೆ ಅಂತ ಕೂಡ ಹೇಳಬಹುದಾಗಿದೆ. ನಾವು ಪ್ಲೇ ಆಫ್ಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಬರ್ತೀವಿ, ಮುಂದಿನ ಪಂದ್ಯ ಗೆಲ್ಲಿಸ್ತಾರೆ ರೋಹಿತ್ ಶರ್ಮಾ ಅವರು, ಈ ರೀತಿಯಾಗಿ ಮಾತನಾಡಿದ್ದಾರೆ. ವಿರಾಟ್ ಕೊಹ್ಲಿ ಕೂಡ ಒಂದು ಅದ್ಭುತವಾದಂಥ ಆಟಗಾರ, ಅವರು ಕೂಡ ಅವ್ರ ಜೊತೆ ಇವತ್ತು ಮ್ಯಾಚ್ ಇಲ್ಲ, ಹಾಗೆ ಮುಂದಿನ ಪಂದ್ಯ ನಾವು ಗೆಲ್ಲಕ್ಕೆ ಪ್ರಯತ್ನ ಮಾಡ್ತೀವಿ ಅನ್ನುವ ರೀತಿಯಾಗಿ ಮಾತನಾಡಿದ ಹಾರ್ದಿಕ್ ಪಾಂಡ್ಯ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ RCB ತಂಡ ಪ್ಲೇ ಆಫ್ ಹೋಗ್ತಾರ ಅಥವಾ ಹೋಗಲ್ಲ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ.